ಚಟ್ಟಿ ಅಮಾವಾಸ್ಯೆ ಆಗಬೇಕು ಅಮೋಘಸಿದ್ದನ ಜಾತ್ರೆ ಅಂತ ನೇಮ ಹಾಕಿ ಹೋಗ್ಯಾರ.
ಹೋಗ್ಯಾರ.
ಅದನ್ನ ಬಿಟ್ಟು ಎಲ್ಲ ಮಾಸಿಗೆ ಜಾತ್ರೆ ಮಾಡ್ಲಿಕ್ಕೆ ಸಾಧ್ಯದೇನು?
ಮಹಾರಾಜರು ಮಾಡಿಸ್ತೀರೇನು ನೋಡ್ರಿ.
ಇದಾತ. ಇನ್ನು ಮ್ಯಾಲ ಸಾಧು ಸಂತರು ಆಗಿರ್ತಕ್ಕಂಥವ್ರು ಸಾಧುರು ಕೆಂಪು ಬಟ್ಟಿ ಉಟ್ಕೋಬೇಕಂತ ಹೇಳಿ ಕೆಂಪು ಶೆಲ್ಲೆ ಹೊತ್ತೋಗ್ಬೇಕಂತ ನೇಮ ಅದ.
ಹೌದು, ನೇಮದ.
ಅದನ್ನು ಬಿಟ್ಟ ನೀವು ನಮ್ಮಂಥ ವೇಷ ಹಾಕೊಳ್ಳಿಕ್ಕೆ ಸಾಧ್ಯದೇನು?
ಸಾ ಅಂದ್ರೆ ಏನು, ಧೂ ಅಂದ್ರೆ ಏನು, ಇಲ್ಲದ ನೇಮ.
ಸಾ ಅಂದ್ರೇನು? ಆರು ಗುಣಗಳ ಅಳಿ ಮೂರುಗಳನ್ನು ತಿಳಿ.
ಆರು ಗುಣಗಳ ನಳಿದು ದುರ್ಗುಣ,
ಸಾಧು ಅಂದ್ರೆ ಸಾ ಅಂದ್ರೆ ಆರು, ಧೂ ಅಂದ್ರೆ ಏನು?
ದುರ್ಗುಣ.
ಆರು ಗುಣಗಳನ್ನ ದೂರ ಮಾಡು ಅಂತ ಅದರ ಅರ್ಥದ.
ನೇಮದ.
ಅದಕ್ಕೊಂದು ನೇಮ ಹಾಕ್ಯಾರ. ಆ ನೇಮವನ್ನು ಬಿಟ್ಟು ನೀವು ನಡೀತೀರೇನು? ಮಾರಾಯನಕ್ಕಿಂತ ಮೊದಲು ಯಾರು ನಾವು ಈ ಮೇಜಿನ ಮ್ಯಾಲ ದಿಮ್ಮಿಟ್ಟದ್ ನೋಡಿದ್ದಿಲ್ಲ.
ಮಂದ್ರೂಪ್ ಮಹಾರಾಜರು
ಮಂದ್ರೂಪ್ ಮಹಾರಾಜ್ ಹಿಡ್ಕೊಂಡು ಈ ಟೇಬಲ್ ಮ್ಯಾಲ ದಿಮ್ಮವನ್ನಿಟ್ಟು ಹಾಡ್ತೀರಿ.
ಟೇಬಲ್ ಮ್ಯಾಲ ಇಟ್ಟು ಹಾಡ್ತಾರೋ.
ಇದನ್ನ ನೇಮ ಮುರ್ಲಿಕ್ಕೆ ನಿಮ್ಮಿಂದ ಸಾಧ್ಯದ ಏನು? ನಮ್ಮ
ನಾಮರೇ ಶ್ರೇಷ್ಠ ಅಂತೀರಿ.
ಮ್ಯಾಳೆಲ್ಲ ಮಹಾಲಿಂಗರಾಯನ ಮ್ಯಾಳೆಲ್ಲ ಕಂಬಳೇರಿ ಹಾಸ್ಲಿ ಹಂಗೇರಿ ಇಡ್ಲಿ ದಿಮ್ಮಿಟ್ಟು ಹಾಡ್ತೀವಿ.
ಹಾಡ್ತೀವಿ.
ಆದ್ರೆ ನೀವು ಟೇಬಲ್ ಮೇಲೆ ದಿಮ್ಮಿಡ್ತೀರಿ.
ಮಂದ್ರೂಪ್ ಮಹಾರಾಜರು ನೋಡಿ ಇಟ್ಟಿರಿ.
ಯಾರಿಗೋಡೆ ನೋಡಿರ್ವರಕ್ಕ ಇಟ್ಟಿರಿ.
ಹಾ, ಇಟ್ಟಿರಿ ನೇಮ.
ಇದೊಂದು ನಿಯಮದ. ಇದನ್ನ ಬಿಟ್ಟು ನೀವು ತೆಳಗಿಟ್ಟು ಹಾಡ್ತೀರಿ ನೀವತ್ತ.
ನಾಮ ಶ್ರೇಷ್ಠ ಅಂತೀವಿ ನಾವು.
ನಾವು ನಾಮ ಶ್ರೇಷ್ಠ ಅಂತ ಹೇಳಿ ನಾವೇ ಅಂತೀವಿ ಸ್ವತಃ.
ನೇಮ್ ಹಾಕಿ ನಿಮ್ಮ ಗುರುಗಳು ಹೋಗ್ಯಾರ.
ನೇಮ ಹಾಕಿ ನಿಮ್ಮ ಗುರುಗಳು ಹೋಗ್ಯಾರ.
ಅದನ್ನು ಮುರಿದ,
ಅದನ್ನ ಮುರಿದು ನೀವು ಕ್ಯಾವಿ ಹಾಕಿದ್ ಬಿಟ್ಟು ನಮ್ಮಂಥ ವೇಷ ನೀವು ಹಾಕೊಂಡ್ ಬಿಡ್ರಿ, ನಿಮ್ಮ ನಾಮನೇ ಶ್ರೇಷ್ಠ ಅಂತ
ಅರಕೇರಿ ಒಳಗೆ ಸವಾದೊಳಗೆ ಹೇಳಿ ಹೋಗ್ತೀವಿ ನಾವು.
ಹೇಳೇ ಹೋಗವ್ರಿದೀವಿ.
ಹೌದಿಲ್ರಿ? ಬಾಳ ಮಹಾರಾಜರು ಕೂಡ ಇವತ್ತು ಮಲ್ಲು ಅದ ಕೇಳ್ರಿ.
ಅಲ್ಲ, ನಾಮನೇ ಶ್ರೇಷ್ಠ ಅಂತ ಹೇಳಿ ಮಾತಾಡಿರಿ ಬಹಳೋತನ.
ಹಾ.
ನೇಮಿರ್ಲಾರ್ದೆ ನಾಮರಿ ಹೆಂಗ್ ಬೆಳೀತದ? ಸಿದ್ದೇಶ್ವರ ಮಹಾಸ್ವಾಮಿಗಳು ಹೇಳಿವ್ ನಾವು, ಯಾವ ಹೂವಿನ ಹಾರ ರೊಕ್ಕ ರೂಪಾಯಿ ಕೈಯಾಗ ಹಿಡಿತಿದ್ದಿಲ್ಲ, ಯಾವ ಆಶಾ ಇದ್ದಿದ್ದಿಲ್ಲ, ನಿರಾಶ ಇದ್ರು ಅಂತ ಒಂದು ನೇಮಿತ್ತು.
ಹಾ. ಅದೊಂದು ನೇಮ್ ಇತ್ತು.
ಆ ನೇಮಿತ್ತಂತೆ ಅವರ ನಾಮ ಬೆಳೆದದ.
ನಾಮ ಬೆಳೆದ.
ಅವರ ನೇಮ ಅದು ಇರ್ಲಿಕ್ಕಂದ್ರೆ ಯಾರೂ ನೇಮ ಅವರ ನಾಮ ಬೆಳೀತಿದ್ದಿಲ್ಲ.
ಬಹಳ ಮಂದಿ ಆಗಿ ಹೋಗ್ಯಾರ.
ಬಹಳ ಮಂದಿ 10,000 ಮಂದಿ ಬಿಜ್ರಿಯಾಗದ ಅವ್ರ ಹೆಸರು ಬೆಳೆದದೇನು?
ಹಾ. ಇಲ್ಲ.
ಅಂತ ಒಂದು ನೇಮ ಅವರಲ್ಲಿ ಇತ್ತು.
ಇತ್ತು.
ರೊಕ್ಕ ಕೈಯಾಗಿ ಹಿಡಿಯುವುದಿಲ್ಲ, ಯಾವ ಹಾರ ತುಲಾಯಿ ಹಾಕೊಳ್ಳಂಗಿಲ್ಲ, ಪ್ರಶಸ್ತಿ ಪತ್ರವನ್ನು ತಗೊಳಂಗಿಲ್ಲ, ಈ ನೇಮ ಬಿಡಂಗಿಲ್ಲ ಅವರಂತ ಹೇಳಿ ಅವರ ನಾಮ ಬೆಳೆದದ.
ಹಾ. ಹಾ. ಹೌ
ಈ ನೇಮವನ್ನು ಬಿಟ್ಟಿದ್ರೆ ಅವರ ನಾಮ ಬೆಳೀತಿದ್ದಿಲ್ಲ.
ಹೌ ಸಿದ್ಧ ಮಾಳಿಂಗರಾಯ್ ಹುಲಜಂತಿ ಗ್ರಾಮದೊಳಗೆ ಮುಂಡಾಸ ಆಗ್ತದೆ. ಶ್ರೀ ಗುರು ಬೀರದೇವರು ಅವರು ಗುರು ಇದ್ರು ಸಹಿತ ಮುಂಡಾಸ ಕೊಡಲಿಲ್ಲ.
ಅಲ್ಲ, ಸ್ವತಃ ಗುರುವನೇ ಇದ್ರು ಸಹಿತ ಮುಂಡಾಸ್ ಪದವಿ ಬೀರದೇವರ ಗುರುವಿಗೆ ಆಗಲಿಲ್ಲ.
ಶಿವಪಾರ್ವತಿ ಸಿರಾಡೋಣ ಮಠದಲ್ಲಿ ಕಾಂತರವನದಲ್ಲಿ ಇಳಿದ್ರು.
ಶಿವಪಾರ್ವತಿ ಅವರ ಮಹಾಲಿಂಗರಾಯನ ನೇಮಕ್ಕೆ ಮೆಚ್ಚಿಯಲ್ಲಿ ಇಳಿದ್ರು, ಶಿರಾಡೋಣಿ ಮಠದಲ್ಲಿ ಇಳಿದ್ರು.
ಹೌದು, ಅಂತ ನೇಮಿತ್ತು.
ಅಂತ ಒಂದು ನೇಮಿತ್ತು ಮಹಾಲಿಂಗರಾಯಂದು.
ಹೌದು, ಅವಾಗ
ಆ ನೇಮಕ್ಕೆ ಮೆಚ್ಚಿ ಮಹಾಲಿಂಗರಾಯ ಮುಂಡಾಸ ಪದವಿಯನ್ನು ಕೊಟ್ಟಾನು.
ಶಿವಪಾರ್ವತಿ ಕೊಟ್ಟಾರು.
ಏನು ಶಿವಪಾರ್ವತಿ ಮಹಾಲಿಂಗರಾಯಗೆ ಕೊಟ್ಟಾರೋ ಅಥವಾ ಏನು ಹೆಂಗ ಬೇಕಾದಂಗ ಮಾತಾಡಿದ್ರೆ ಕೊಟ್ಟಾರೋ?
ಬರೇ ಹೆಸರದಂತ ಕೊಟ್ಟಾರು.
ಬರೇ ಹೆಸರಂತ ಮಹಾಲಿಂಗರಾಯ ಅಂತ ಹೆಸರು ಬಹಳ ಮಂದಿಗೆ ಇಟ್ಟಾರ.
ಮಾಳಿಂಗರಾಯ್ ಬಹಳ ಮಂದಿ ಇದ್ದಾರೆ ನೋಡಪ್ಪ ಮೈಕ್.
ಅವರ ಅಣ್ಣನೇ ಜಕ್ಕಪ್ಪ ಇದ್ದ, ತಮ್ಮ ಮಹಾಲಿಂಗರಾಯ ಇದ್ದ.
ಹಾವ್ ಹಾವ್
ಸಮಾಧಿ ಒಳಗ ತುಕ್ಕಪ್ಪರಾಯ ಬಾಣ ಹೊಡೆದಾರ. ಸಮಾಧಿ ತೆಗೆದ ಕೇಶಿಂದ ತುಕ್ಕಪ್ಪರಾಯನ ಸಮಾಧಿ ಒಳಗಿಟ್ಟಾರ.
ಹಾವ್
ಬಲಕಿನ ತೊಡಿ ಮೇಲೆ ಮಹಾಲಿಂಗರಾಯ ಕೂತಾರ, ಎಡಗಿನ ತೊಡಿ ಮೇಲೆ ಜಕರಾಯ ಕೂತಾನ.
ಕೂತಾನ ಕೂತಾನ.
ಏನೋ ಜಕರಾಯ 700 ಬ್ಯಾಡ್ರ ನನಗೆ ಬಹಳ ಅಪಮಾನ ಮಾಡ್ಯಾರ, ಆ ಬ್ಯಾಡ್ರ ರುಂಡ ಹೊಡಿತೇನೆ ಮಹಾಲಿಂಗರಾಯ ಅಂತೇಳಿ ಜಕರಾಯ ಅಂತ ತುಕ್ಕಪ್ಪರಾಯ ಕೇಳ್ಯಾನ ಮಗ್ಗ.
ಹಾವ್ ಜಗರಾಯ ಅಂತೆ ತಂದಿ ಕೇಳಿದ,
ಜಕರಾಯ ಕೇಳ್ಯಾನ, ಗುರುವೇ ನಿನ್ನಿಂದಾಗಿಲ್ಲ ನನ್ನಂಥವ್ರಿಂದ ಏನಾಗ್ತ ಅಂತ ಜಕರಾಯ ಹೇಳ್ತಾನ.
ತಂದಿಗೆ ಹೇಳಿದ.
ಬಿಡಂತ ಗಪ್ಪ ಅದ.
ಹಾವ್
ಮಹಾಲಿಂಗರಾಯನ ಕೇಳಿದ, ಏನೋ ಮಹಾಲಿಂಗರಾಯ ನೀನು ಆ 700 ಬ್ಯಾಡರ ರುಂಡ ಕಡ್ದ ಹೈನಾಳ ಹಂತಿ ಕಟ್ಟಿ ತಂದು ಚಕ್ರ ಗಟ್ಟಿ ಕಟ್ತೇನಂತ ಕೇಳಿದ.
ಸೌಂಡ್ ಬಿಡು, ಆಗಲಗತ್ಲೆ ಆಗಲಗತ್ತೆ ಬಿಡು. ಹಾವ್ ಹಾವ್
ನಿನ್ನ ದಯ ನಿನ್ನ ಗುರುವಿನ ದಯ ಇದ್ರೆ ನಾ ಮಾಡೇ ತೀರ್ತನಂತ ಹೇಳಿ ಮಹಾಲಿಂಗರಾಯ ಹೇಳಿದ.
ಯಾವಾಗ ನೇಮ ಹಾಕಿದ
ಆವಾಗ ಯಾವಾಗ ಮಹಾಲಿಂಗರಾಯವನ ಭಾಷೆಗೆ ವಚನ ಕೊಟ್ಟ, ಆ ಮಾತಿಗಾಗಿ ಮಹಾಲಿಂಗರಾಯನ ನಾಮ ಬೆಳೆದದ.
ಕೊಟ್ಟ ಮೊದಲು ಬೆಳೀತದನ್ರಿ.
ಈ ಮೊದಲು ಬೆಳೀತದನ್ ಕಷ್ಟ ಮಾಡ್ಲಾರ್ದೆ ಯಾವಾಗ ಸುಖ ಸಿಕ್ಕದೇನ್?
ಕೆಲಸಕ್ಕೆ ಹೋಗ್ಲಾರ್ದ ಪಗಾರ
ಬೋರ್ ಹೊಡಿಲಾರ್ದ ಯಾವನ ಹೊಲದಾಗ ನೀರು ಜಿಗದಾವೇನ್?
ಜಿಗದಾವೇನ್?
ಬೋರೇ ಹೊಡೆದಿಲ್ಲ, ನೀರ್ ಅವನ ಹೊಲದಾಗ ಜಿಗಿಲಕತ್ತೇವತ್ ಎಲ್ಲಿ ಸುದ್ದಿ ಕೇಳಿರೇನ್?
ನೀರ್ ಹೆಂಗ್ ಬರ್ತದ್ರಿ? ಈಗಿನ ಹೆಣ್ಮಕ್ಳು ಎರಡರ ಹಡಿಲಿ ನಾಲ್ಕರ ಹಡಿಲಿ ಜವಾರಿ ಮಾತಾಡೋದದ.
ಅಲ್ಲ, ಅದನ್ನೇ ಹೇಳ್ತೀವಿ ನಾವೀಗ.
ಹೈಬ್ರಿಡ್ ಇಲ್ಲ,
ಹೈಬ್ರಿಡ್ ಮಾತನೇ ತರುವುದಿಲ್ಲ ಇದ್ರಾಗ.
ಸುಡುಗಾಡಿಸಿದ್ರು ಬರ್ತಾರೆ ಈಗ.
ಹೌದು,
ನೋಡಿ ನೀವೆಲ್ಲ ಈಗ ಬರುದ್ ಬಿಟ್ಟಾರ, ಅವರು ಶ್ರೀಮಂತರಾಗ್ಯಾರ.
ಅಲ್ಲಿ ಶ್ರೀಮಂತರಾಗ್ಯಾರಲ್ಲ, ಯಾರು ಬೇಡ್ಕೊಂಡ್ರು ಕುಡುದಿಲ್ಲತ್ ಬಿಟ್ಟಾರ ಅವ್ರೀಗ.
ಅವಾಗ ಬರ್ತಿದ್ರು.
ಆವಾಗ ಬರ್ತಿದ್ರು ಅವರು.
ಹಾ,
ಒಂದು ಹಳ್ಳ ತಗೊಂಡ್ರು ರೊಕ್ಕ ಮಾಡ್ತಿದ್ರು.
ಏನು ಅವರು ಒಂದ್ ಹಳ್ಳ ತಗೊಂಡ
ಒಂದು ಹಳ್ಳ ತಗೊಂಡು ರೊಕ್ಕ ಮಾಡ್ತಿದ್ರು, ಒಂದು ಹಳ್ಳ ತಗೊಂಡು ಲಿಂಗ ಮಾಡ್ತಿದ್ರು.
ಲಿಂಗ ಮಾಡ್ತಿದ್ರು.
ಆ ರೊಕ್ಕ ಮಾಡೋ ಶಕ್ತಿ ಇತ್ತಂದ್ರೆ ಅವ್ರ ಯಾಕೆ ಬೇಡ್ಕೊಳಕ್ ಬರ್ತಿದ್ರು?
ಅವ್ರು ಯಾಕೆ ಊರೂರಿಗೆ ಬರ್ತಿದ್ರಿ?
ಅವೆಲ್ಲ ಯಾತಾಳ ಸಾಧನಾದ ಕಥಿಗಳವು.
ಹಾವ್
ಆದ್ರ ನೇಮ ಇದ್ರನೇ ನಾಮ ಬೆಳೀತದ.
ಹಾವ್
ನೇಮ ಇರ್ಲಿಕ್ಕ ಜಗತ್ತಿನೊಳಗೆ ನಾಮ ಯಾವಂದು ಬೆಳೆದಿಲ್ಲ.
ನಾಮ ಬೆಳೆದಿಲ್ಲ.
ಜಗತ್ತಿನೊಳಗೆ ನೋಡ್ರಿ, ಇಂಡಿ ತಾಲೂಕು ಪೈಕಿ
ಯಾವರ
ಬಿರುಸಿದ್ದಲ್ಲಿ ಯಾಕೆ ಹಾಕ್ತೇವೆ? ಇಂಡಿ ತಾಲೂಕು ಪೈಕಿ ಅಗರ್ಖೇಡ್ ಗ್ರಾಮ ಅಂತದ.
ಗ್ರಾಮ ಅಂತದ ನೀವೆಲ್ಲ ನೋಡಿರಿ.
ಅಗರ್ಖೇಡ್ ಗ್ರಾಮದಲ್ಲಿ ಒಬ್ಬ ಜೋಯಿಸ್ ಮನೆತನದವರು ಉಪಾಧ್ಯಾಯರಂತಾಗಿ ಹೋಗ್ಯಾರ. ಅವ್ರ ಹೆಸರು ಕೃಷ್ಣ ದ್ವೈಪಾನಾಚಾರ್ಯ.
ನೋಡ್ರಿ, ಶ್ರೀಕೃಷ್ಣ ದ್ವೈಪಾನಾಚಾರ್ಯರು.
ಕೃಷ್ಣ ದ್ವೈಪಾನಾಚಾರ್ಯ ನಿತ್ಯದಲ್ಲಿ ಅವರ ನೇಮ್ ಇತ್ತಂದ್ರ ಪೂಜಾ ಮಾಡಿ ತೀರ್ಥ ತಗೊಳಾರ್ದೆ ಎಂದೂ ಊಟ ಮಾಡ್ತಿದ್ದಿಲ್ಲ.
ಹಾ, ಅವ್ರದೊಂದು ನಿಯಮ,
ಪೂಜಾ ಮಾಡಿ ಸಂಧ್ಯಾ ವಂದನೆ ಮಾಡಿ ಪೂಜೆ ಮಾಡಿ ತೀರ್ಥ ತಗೊಳಾರ್ದೆ ಎಂದೂ ಅವರು ಊಟ ಮಾಡ್ತಿದ್ದಿಲ್ಲ.
ಮನೆಯೊಳಗೆ ಊಟ ಮಾಡ್ತಿದ್ದಿಲ್ಲ.
ಅಂತ ಒಂದು ನೇಮಿತ್ತವ್ರು.
ಹಾ,
ಅಂಥವ್ರ ಮನೆಗೆ ಒಂದು ನಾಲ್ಕಾರು ಮಂದಿ ರೈತರು ಕೇಳಲಿಕ್ಕೆ ಬರ್ತಾರ.
ಏನಂತ ಕೇಳ್ತಾರೆ
ಅಪ್ಪ ಅವ್ರ ಅಮಾಸಿ ನಾಳೆ ಎಂದು ಯಾವಾಗ ಬರ್ತೈತ್ರಿ ಅಂತ ಕೇಳ್ತಾರ.
ನೋಡ್ರಿ, ಏನು ರೈತರು.
ರೈತರು ಕೇಳ್ತಾರ.
ಹಾ,
ಕೇಳಿದ ಕೃಷ್ಣ ದ್ವೈಪಾನಾಚಾರ್ಯ ಹೇಳ್ತಾರ, ನಾಳೆ ಅಮಾಸಿಲ್ಲೋ ನಾಳೆ ಹುಣ್ಣಿಮೆ ಅಂದ್ರ ಅವ್ರು.
ಏನಂತಾರೆ ನೋಡ್ರಿ, ಮರ್ದಿವ್ಸ ಅಮಾಸರಿ ಅದ, ಹುಣ್ಣಿ ಬಂತು ಬಾಯಿಲಿ ಅಂದ್ರು.
ಅಪ್ಪ ಅವ್ರ ಮೊನ್ನೆ ಹುಣ್ಣಿಮೆ ಆಗೈತ್ರಿ, ನಾಳೆ ನಾಡ್ದ ಅಮಾಸಿ ಬರ್ತೈತೆ ಅಂತ ಕೇಳಕ್ ಬಂದಿ ಹೋದ್ರು.
ಹಾ,
ಏನಿಲ್ಲ ನಾಳೆ ಹುಣ್ಣಿಮೆನೇ ಅದ ಅಂದ್ರ ಅವ್ರು.
ಬಾಯಿಲಿ ಮಾತಾಡಿದ್ರು.
ಅಂದಾಗ ಆವಾಗ ಅವ್ರು ನಾಲ್ಕಾರು ಮಂದಿ ಹೊರಗೆ ಹೋಗಿ ಹೇಳಿದ್ರು, ಅಲ್ಲ ಮಾನ್ಯರೇ ಹುಣ್ಣಿಮೆ ಆಗೈತಿ, ಇವ್ರು ಕೃಷ್ಣ ದ್ವೈಪಾನಾಚಾರ್ಯ ತಾರು ಮತ್ ಹುಣ್ಣಿಮೆ ತಾರ, ಏನ್ ಇವ್ರದ್ದು ತಲಿಗಿಲಿ ಕೆಟ್ಟೈತೆ ಅಂತ ಬಹಳ ಮಂದಿ ನೂರಾರು ಮಂದಿ ಕೂಡಿ ಮಾತಾಡಿದ್ರು.
ಅವಾಗ ಹಾ ಕೂಡಿ ಮಾತಾಡಿದ್ರು.
ಮತ್ ಬಹಳ ಮಂದಿ ಬಂದ್ರು.
ಬಂದ್ರು.
ಅಪ್ಪ ಅವ್ರು ನಾಳೆ ಅಮಾವಾಸ್ಯೆ ಯಾವಾಗ ಬರ್ತೈತೆ ಅಂತ ಕೇಳಕ್ ಬಂದಿವಿ, ಹುಣ್ಣಿಮೆ ತಿರ್ಲಿ ಅಂದ್ರ.
ಹೆಂಗ?
ಏನಂದಾಗ ಅವ್ರು ಹೇಳಿದ್ರ ನಿಯಮದಿಂದ, ಏನಪ್ಪಾ ಬಾಯಿಲೆ ಹುಣ್ಣಿಮೆ ಅಂತ ಬಂದಂದ್ರೆ ಹುಣ್ಣಿಮೆನೆ ಮಾಡುವುದದ.
ಹಾ, ಮಾಡುವುದಂದ್ರು ಯಾರು?
ಕೃಷ್ಣ ದ್ವೈಪಾನಾಚಾರ
ಆಚಾರ್ಯರು.
ಮುಂಜಾನೆದ್ದು ಸ್ನಾನವನ್ನು ಮಾಡಿ ಸಂಧ್ಯಾವಂದನ ಮಾಡಿ ಶ್ರೀಮನ್ ನಾರಾಯಣನ ಪೂಜೆಯನ್ನು ನಿಯಮದಿಂದ ಮಾಡಿ ಮಾಡಿ ತೀರ್ಥವನ್ನು ತೆಗೆದುಕೊಂಡು ಅನುಷ್ಠಾನಕ್ಕೆ ಕೂತರು.
ಮಾಡಿ ಮಾಡಿ ಹೌದು, ಹೆಂಗ್ ಕೂತ್ರು?
ಅನುಷ್ಠಾನ ಕೂಡು ಹೊತ್ತಿನಲ್ಲಿ ಕೃಷ್ಣಾಂಜನ ಪೂಜೆ ಮಾಡುವ ಹೊತ್ತಿನಾಗ ಕೃಷ್ಣಾಂಜನ ಹಾಸ್ಕೋತಾರ.
ಕೃಷ್ಣಾಂಜನ ಅಂದ್ರೆ ಏನು?
ಕೃಷ್ಣಾಂಜನ ಅಂದ್ರೆ ಹುಲಿಯ ಚರ್ಮ.
ಹುಲಿಯ ಚರ್ಮವನ್ನ
ಹುಲಿ ಚರ್ಮವನ್ನು ಪೂಜೆ ಮಾಡಾಗೂ ಹಾಸ್ಕೋತಾರ.
ಹಾ
ಆದ್ಮೇಲೆ ಅನುಷ್ಠಾನ ಕೂಡಾಗ ಅವ್ರ ನಿಯಮದ ಪ್ರಕಾರ ಹಾಸ್ಕೊಂಡ್ರು.
ಕೆಳಗೆ ಯಾಕೆ ಹಾಸ್ತಾರ್ರಿ?
ತೆಳಗೆ ಯಾಕಂದ್ರೆ ಸಿಟ್ಟನ್ನ ತೆಳಗೆ ಹಾಕಿ ಮ್ಯಾಲ ಇರ್ಬೇಕಾಗಿತ್ತಂಥ ಮಾತು ಇದು ಗುರ್ತ ಸಂಜ್ಞ.
ಹೌದು, ಅವಾಗ
ಕೃಷ್ಣ ದ್ವೈಪಾನಾಚಾರ ಅನುಷ್ಠಾನ ಕೂತ್ರು.
ಕೂತ್ರು.
ತನ್ನ ಧರ್ಮ ಪತ್ನಿಗೆ ಹೇಳಿದ್ರು, ಸೂರ್ಯ ಪಶ್ಚಿಮ ಕಡೆ ಮುಳುಗಿದ, ಈ ಕಡೆ ಪೂರ್ವದ ಕಡೆ ಚಂದ್ರಾಮ ಹೊಂಟ ಅಂದ್ರೆ ನಮಗ ನಿಮಗ ಮಾತಾ ಕತಿ, ಇಲ್ಲಿಕಂದ್ರ ನಾವು ಆ ಕಡೆ ನೀವು ಈ ಕಡೆ ಅಂತೇಳಿ ನೇಮವನ್ನ ಪಾಲಿಸಿ ಹಾಕಿ ಅನುಷ್ಠಾನ ಕೂತ್ರು.
ಏನಂತಾರೆ? ಮುಳುಗಿದ ಭೇಟಿ ಹಾಕಿ ಅನುಷ್ಠಾನಕ್ಕಂದ್ರೆ ಧ್ಯಾನ ಕೂತ್ರು.
ಅನುಷ್ಠಾನಕ್ಕೆ ನೇಮದಿಂದ ಕೂತ್ರು.
ಕೂತ್ರು.
ಆವಾಗ ಯೋಗ ಸಮಾಧಿ ಹತ್ತದ ಮನುಷ್ಯಾಗ ಆ ಸ್ಥಳಕ್ಕೆ ಹೋದವ್ರಿಗೆ ಆವಾಗ ನೆಲ ಬಿಟ್ಟ ಅಂತನಾದ್ರು ಸೂರ್ಯ ಮದ್ದಿನಾಗಿ ಹೊತ್ತು ಮುಳುಗಲಿಕ್ಕೆ ಬಂತು.
ಹಾ, ಹೌದು, ಹತ್ತದ. ಬಂತು.
ಪಶ್ಚಿಮದಲ್ಲಿ ಸೂರ್ಯ ತಾಯಿ ಹೊಟ್ಟೆಯೊಳಗೆ ಸೇರುತ್ತಿದ್ದ, ಪೂರ್ವದ ಕಡೆ ಚಂದ್ರಾಮ ಹೊಂಟ.
ಹಾ, ಚಂದ್ರಾಮ ಎದ್ದ ನೋಡ್ರಿ.
ಧರ್ಮಪತ್ನಿಗೆ ಬಹಳ ಸಂಕಟ ಇತ್ತು.
ಹೌದು, ಬಾಳಿತ್ತು.
ಬಹಳ ಇದು ನೇಮ ಹಾಕ್ಯಾರ, ಈ ನೇಮ ಆಗ್ತದಿಲ್ಲ ಅವ್ರು ಮಾತಾಡಿದ ಪ್ರಕಾರ ಅಂತ ವಿಚಾರ ಮಾಡ್ತಿದ್.
ಹೌದು, ಮಾಡ್ತಿದ್ರು.
ಯಾವಾಗ ಚಂದ್ರಾಮ ಹೊಂಟ ದೇವರ ಮನೆ ಒಳಗೆ ಹೋಗಿ ಕೃಷ್ಣದ್ವೈಪಾನಾಚಾರ ಮುಂದೆ ಸಾಷ್ಟಾಂಗ ನಮಸ್ಕಾರ ಮಾಡಿದ್ಲು.
ಧರ್ಮ ಪತ್ನಿ ಮಾಡಿದಳು,
ಸ್ವಾಮಿ ಚಂದ್ರಾಮ ಹೊಂಟಾನ್ರಿ ಅಂತ ಹೇಳಿದ್ಲು.
ಹೇಳಿದಳು,
ಹೇಳಿದಾಗ ಸಮಾಧಿಯನ್ನು ಇಳಿಸಿದ್ರು.
ಮಂತ್ರದಿಂದ ಇಳಿಸಿದ್ರು.
ಇಳಿಸಿ ಹೊರಗೆ ಬಂದ್ರು, ತೊಲಬಾಗಲ್ ಹೊರಗೆ ಬಂದ ಚಂದ್ರಾಮನ ಮರ್ಯಾದೆ ಕಾಯ್ದು ಸ್ವಾಮಿ ಅಂತ ನಮಸ್ಕಾರ ಮಾಡಿದ್ರು.
ಹಾ, ಮಾಡಿದ್ರು.
ಮಾಡಿದ ಮೇಲೆ ಎಲ್ಲಾ ಸಾವಿರಾರು ಜನ ನಿಂತಿತ್ತು.
ಹೌದೇನಂತಾರೆ
ನೋಡಿದ್ರೇನಪ್ಪ ಚಂದ್ರಾಮನಂತ ಕೇಳಿದ್ರು.
ಕೇಳಿದ್ರು.
ಆವಾಗ ಎಲ್ಲರೂ ನೋಡಿವ್ರಿಯಪ್ಪ ಅಂತ ಎಲ್ಲರೂ ನಮಸ್ಕಾರ ಮಾಡ್ಲಿಕ್ಕೆ ಹತ್ತಿದ್ರು.
ಸಾಷ್ಟಾಂಗ ದೀರ್ಘವನ್ನು ಹಾಕಿದ್ರು,
ಹಾಕಿ ನಮಸ್ಕಾರ ಮಾಡ್ಲಿಕ್ಕೆ ಹತ್ತಿದ್ರು.
ಹತ್ತಿದ್ರು.
ಆವಾಗ ಎಲ್ಲರೂ ನೋಡಿದ ಮೇಲೆ ಮರ್ಯಾದೆ ಕಾಯ್ದು ಸ್ವಾಮಿ ನಿಮ್ಮ ಸ್ಥಾನಕ್ಕೆ ನೀವು ಹೋಗ್ಬೇಕಂತ ಚಂದ್ರಾಮಗ್ ಮತ್ತೊಮ್ಮೆ ನಮಸ್ಕಾರ ಮಾಡಿದ್ರು.
ಶ್ರೀಕೃಷ್ಣ ದ್ವೈಪಾನ ಆಚಾರ್ಯರು ಮಾಡಿದ್ರು.
ಮಾಡಿದಾಗ ಚಂದ್ರಾಮ ಅಸ್ತಾದ.
ಮುಳುಗಿದ.
ಆವಾಗ ಇದು ಎದರಿಂದ ಅಂದ್ರೆ ಇದು ನೇಮದಿಂದ ಕೃಷ್ಣ ದ್ವೈಪಾನಾಚಾರ ನಾಮ ಬೆಳೆದದು.
ಇದು ಯಾವಾಗ್ರಿ?
ಇದು ಪೇಶ್ವೆ ಕಾಲದಾಗ ಅವರಿಗೆ ಪೇಶ್ವೆ ಅವರು ಕೇಳಿದ್ರು, ನೀವು ಅಮಾಸಿ ದಿನ ಹುಣ್ಣಿಮೆ ಮಾಡಿ ತೋರ್ಸಿರಿ,
ಪೇಶ್ ನೇಮದಿಂದ ಮಾಡಿ ತೋರಿಸಿರಿ.
ಜಾಗೀರ್ದಾರ್ ನೀವು ಮಾಡಿ ತೋರ್ಸಿರಿ, ಏನು ಬೇಡ್ತೀರಿ ಬೇಡದ್ರು ನಾವು ಬೇಡ ಅಲ್ಲಂದ್ರ ಅವ್ರು.
ಹಾ, ಅವಾಗ
ಆವಾಗ 48,000 ಎಕರೆ ಜಮೀನನ್ನು ಜಾಗೀರ್ಗೆ ಹಾಕಿ ಕೊಟ್ಟಾರ.
ಯಾವೂರ?
ಹಿರೇಮಣೂರು, ಚಿಕ್ಕಮಣೂರು, ಅಗರ್ಖೇಡ್, ಭುಯ್ಯಾರ್, ಪಡಗಾನೂರು, ಧುಳಕೆ
ತುಳಕೇಡ. ನೀವು ನೋಡಿ ಹೋಗಿ.
ಇವೆಲ್ಲ ಜಮೀನು ಹಾಕಿ ಕೊಟ್ಟದ್ದು ಎದಕ್ಕೆ? ಕೃಷ್ಣ ದ್ವೈಪಾನಾಚಾರ್ಯ ನೇಮದಿಂದ ಅಂತ ಪವಾಡ ಮಾಡ್ಯಾರ.
ನೇಮದಿಂದ ಹೇಳುವುದು ಬರೇ ಕಥೆ ಅಲ್ಲ.
ನಾಮದಿಂದ ಯಾವರೇ ಹುಣ್ಣಿಮೆ ದಿನ ಅಮಾಸೆ ಮಾಡಿ ತೋರ್ಸಿದ್ರ
ಹುಣ್ಣಿಮೆ ದಿನ ಮಹಾರಾಜರು ಮಂಗಳಾರತಿ ಆಗುದ್ರೊಳಗ ಅರ್ಕೆರೆ ಹೇಳ್ಬೇಕು.
ತನ್ನ
ನೇಮದಿಂದ ಮಾಡಿದ್ದು ನಮ್ಮದು ಅಮಾವಾಸ್ಯೆ ದಿನ ಹುಣ್ಣಿಮೆ.
ಹುಣ್ಣಿಮೆ ಮಾಡಿ ತೋರ್ಸ್ಯಾರ ಕೃಷ್ಣ ದ್ವೈಪಾನಾಚಾರ್ಯ. ಇದಕ್ಕೆ ಇಸ್ವಿ ಸಣ್ಣದ ಹಂಗೆ ಇಲ್ಲ.
ಹಂಗ
ಹಂಗ ಅಮಾಸೆ ದಿನ ಹುಣ್ಣಿಮೆ ದಿನ ಅಮಾಸೆ ಮಾಡ್ಬೇಕವ್ರು.
ಹುಣ್ಣಿಮೆ ದಿನ ನಾಮದಿಂದ ಇದು ನಾಮ ಶ್ರೇಷ್ಠ ಆಗ್ತದೆ.
ಇದು ನಾಮ ಶ್ರೇಷ್ಠ ಅಂತ ಹೇಳಿ ನಾವು ಮಾತಾಡುವುದದ.
ಹೇಳ್ತಾರೆ ಸರ್ವಜ್ಞ ಕವಿ, ಎಲ್ಲ ಬಲ್ಲವರಿಲ್ಲ,
ಏನಂತಾನವ? ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಹಳಿಲ್ಲ, ಬಲ್ಲವರಿದ್ದು ಬಲ ಇಲ್ಲ, ಎಲ್ಲರಿಗೆ ಸಾಹಿತ್ಯ ಇಲ್ಲ ಸರ್ವಜ್ಞದರು.
ಬಹಳಿಲ್ಲ. ಹೀಗಂದ್ರೆ ಏನ್ರಿ?
ಎಲ್ಲ ಬಲ್ಲವರು ಜಗತ್ತಿನೊಳಗೆ ಯಾರೂ ಇಲ್ಲ, ಬಲ್ಲವರು ಬಹಳ ಇಲ್ಲ, ಬಲ್ಲವರಿದ್ರೂ ಬಲ ಇಲ್ಲ.
ಯಾರೂ ಇಲ್ಲ, ಇಲ್ಲ, ಬಲ ಇಲ್ಲ,
ಎಲ್ಲರಿಗೆ ಕವಿ ಮಾಡುವ ಶಕ್ತಿ ಭಗವಂತ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಅದಕ್ಕಂತೆ ಇನ್ನೊಂದು ಊರದ ಸವಣೂರ್ ಅಂತ ಊರದ ನಾವು ಅಲ್ಲಿ ಕಾರ್ಯಕ್ರಮಕ್ಕೆ ಹೋಗಿದ್ವಿ 2 ವರ್ಷದಿಂದ.
ಹಾ,
ಅವರ ಅಮಾಸಿ ದಿನ ರಾತ್ರಿ ಸೂರ್ಯನನ್ನು ತೋರ್ಸ್ಯಾರ. ಸತ್ಯಬೋಧ ತೀರ್ಥರಂತದಾರ ಇಲ್ಲೇ ಸವಣೂರ.
ಇದು ನೇಮದ, ಇದು ನೇಮದ.
ಇದು ನೇಮದ.
ಮಂತ್ರಾಲಯದೊಳಗೆ ರಾಘವೇಂದ್ರ ಅವ್ರು ಹೆಂಗ್ ಮಾಡಿದ್ರು, ಇದು ನೇಮ ಅದ.
ಅಲ್ಲ 750 ವರ್ಷ ವೃಂದಾವನ ಒಳಗ ಜೀವಂತಿರ್ತೀವಂತ ಹೇಳ್ಯಾರ ರಾಘವೇಂದ್ರ ಮಹಾಸ್ವಾಮಿಗಳು.
ಯಾವ್ರ?
ಇದು ಮಂತ್ರಾಲಯ ಒಳಗ
750 ವರ್ಷ
ಜೀವಂತಿರ್ತೀನಿ ನಾವು ವೃಂದಾವನದಾಗ ಅಂತ ಹೇಳಿ. ವೃಂದಾವನ ಅಂದ್ರ ಕನ್ನಡದಲ್ಲಿ ನಿಮ್ಮ ಗ್ರಾಮ್ಯ ಭಾಷೆದಾಗ ಸಮಾಧಿ ಒಳಗ.
ಸಮಾಧಿ ಒಳಗೆ ಗೋರ್ಯಾಳ ಅಂತೀವಿ ನಾವು ಕರಿತೀವಿ.
388ನೇ ಪುಣ್ಯಾರಾಧನೆ ರಾಘವೇಂದ್ರ ಸ್ವಾಮಿಗಳಿಗೆ ಆಗ್ಯದೀಗ.
ಮೊನ್ನೆ
ಇನ್ನು ಮ್ಯಾಲ ಬರುವುದು 389.
ಇದು ನೇಮ.
ಮಹಾಳಿಂಗರಾಯ ನೇಮದಿಂದ ಸಮಾಧಿ ಒಳಗ್ ಕೂತಾನ.
ಹುಲಿಜಂತಿ ಒಳಗೆ
ಎಂದ ಮಹಾಳಿಂಗರಾಯ ದೇಹ ಬಿಡ್ತಾನಲ್ಲ ಅಂದ ಮುಂಡಾಸಾಗ ಬಂದ ಅನಂತ ಇದು ನೇಮದ.
ಭಾಳ ಆಗುದು ಬಂದಾಗ್ತದ. ಇದು ನೇಮದ. ಪೌರಾಣಿಕವಾಗಿ ಮಾತಾಡಿದ್ರು ಅದು ಗಂಭೀರ ಮಾತಿರ್ಬೇಕು, ಅದು ಸ್ಪಷ್ಟ ಆಗಿರ್ಬೇಕು.
ಅದಕ್ಕಾಗಿ ಜಗತ್ತಿನೊಳಗೆ ಇಂಥ ನೇಮವನ್ನ ಮಾಡಿ ನಾಮ ಉಳಿಸ್ಕೊಂಡದಾರ. ಮೊದಲ ನೇಮದ, ಮ್ಯಾಲ ನಾಮದ ನಿಮ್ಮದು.
ಆಮೇಲೆ ನಾಮದ
ಮೊದಲು ನೇಮ ಇರ್ಲಾರ್ದ ನಾಮ ಜಗತ್ತಿನೊಳಗೆ ಯಾರ್ದು ಬೆಳೆದಿಲ್ಲ,
ಬೆಳೆದಿಲ್ಲ, ಅದು ಉಳಿದಿಲ್ಲ.
ಬೆಳೆಯಂಗೂ ಇಲ್ಲ.
ಇಲ್ಲ,
ನೇಮ ಹಾಕಿದಾಗ ನಾಮ ಬೆಳೆಯುವುದದ.
ಜರ ನೇಮ್ ಹಾಕದಿದ್ರೆ ಸರ್ವಜ್ಞ ಕವಿ ಅಂತಾನ, ಉಣ್ಣಿ ಕೆಚ್ಚಲೊಳ್ಳಿದ್ದು
ಏನಂತಾರ? ಉಣ್ಣಿ ಕೆಚ್ಚಲೊಳಿದ್ದು ಉಣ್ಣೊಲದು ನೊರೆ ಹಾಲು, ಪುಣ್ಯವನ್ನು ಮಾಡಿ ಉಣ್ಣದಿರಲು ಉಣ್ಣಿಗೂ ಕಷ್ಟ ಸರ್ವಜ್ಞ ಅಂದ.
ನೊರೆ ಹಾಲು. ಯಾಕ್ರಿ?
ಉಣ್ಣಿ ಕೆಚ್ಚಲದೊಳಗೆ ಅದ, ಹಾಲಿನ ಸಮೀಪದ.
ಅದ ಅದ
ಉಣ್ಣಿಗದರ ಕರ್ಮಾನುಸಾರವಾಗಿ ಹಾಲು ಸಿಗುದಿಲ್ಲ, ರಕ್ತನೇ ಸಿಗ್ತದಂತಾನ.
ಸಿಗುದಿಲ್ಲ. ಹಾಲು ಕುಡಿಬೇಕಾದ್ರೆ
ಹಾಲು ಕುಡಿಬೇಕಾಗಿದ್ರೆ ಕರಾಗಿ ಹುಟ್ಟಿ ಬರ್ಬೇಕಾಗ್ತದೆ, ಗುರುವಿನ ನೇಮವನ್ನು ಪಾಲಿಸಬೇಕಾಗ್ತದೆ.
ಹಾವ್
ಅಂದ್ರೇನೆ ನಾಮ ಬೆಳೀತದ.
ನಾಮ ಬೆಳೀತದ.
ಯಾವನೂ ನೇಮ ಮಾಡ್ಲಾರ್ದ ಎಂದೂ ನಾಮ ಜಗತ್ತಿನೊಳಗೆ ಬೆಳೆಯುವುದಿಲ್ಲ.
ಹಾವ್
ಅನಂತ ಮಾತ ಸಂತರು ಶರಣರು ಮಹಾತ್ಮರು ಎಲ್ಲಾ ನೇಮ ಪಾಲಿಸ್ಯಾರ.
ಕೈಲಾಸದಲ್ಲಿ ಗುರುಗೌರಿ ಸೋಮಲಿಂಗನ ಸೇವಾ ನೇಮದಿಂದ ಯಾರು ಮಾಡಿದ್ರು?
ಅಮೋಘ ಸಿದ್ಧ ಮಾಡ್ತಿದ್ದ.
ಎಂತ ನೇಮರಿ?
ಎಂತ ನೇಮ ಇದು?
ಹಗಲ್ 12 ವರ್ಷ
7 12 ವರ್ಷ
ಏನಾದ್ರೂ ಕಷ್ಟಗಳು ಬಂದ್ರೆ ಬಿಡಲಿಲ್ಲ, ಗುರುವಿನ ಸೇವಾ ಬಿಡಲಿಲ್ಲ.
ಗುರುವಿನ ಸೇವೆಯನ್ನು ಬಿಡಲಿಲ್ಲ ಅಂತ ಹೇಳಿ ಅಮೋಘ ಸಿದ್ಧ ನಾಮ ಜಗತ್ತಿನೊಳಗೆ ಬೆಳೆದದ. ಹಂಗೆ ಬರ್ತದ. ಏನದೇನ್ರಿ ಉಳ್ಳಾಗಡ್ಡಿ ಬದ್ನಿಕಾಯಿ ಬಾಜಾರ್ದಾಗ ಹೋಗಿ ತಗೊಳಕ್ಕ.
ಇಲ್ಲ, ನೇಮದ.
ಅದಕ್ಕಾಗಿ ಈ ಮಾತನ್ನ ಬಹಳ ವಿಚಾರ ಮಾಡಿ ಮಾತಾಡೋದದ.
ಹಾ,
ನೇಮ ಆದ ಮೇಲೆ ನಾಮ ಬೆಳೆಯುವುದದ, ನೇಮ ಇರ್ಲಾರ್ದ ನಾಮ ಬೆಳೆಯುವುದಿಲ್ಲ.
ಇಲ್ಲ
ಕಲಿಯುಗದೊಳು ಹರಿ ನಾಮವನ್ನು ನುಡಿದರೆ ಕುಲಕೋಟಿಗಳು ಉದ್ಧರಿಸುವ ಸರಳ ಹೇಳ್ತೀರಿ ಮಾತ.
ಹೇಳ್ತೀರಿ.
ಆದ್ರೆ ಸತ್ಯಭಾವನಂತಕ ಭಕ್ತಿ ಇತ್ತು.
ಹಾ,
ಆದ್ರೆ ಕೃಷ್ಣ ಪರಮಾತ್ಮ ಕೊರವಂಜಿಯಾಗಿ ಹೋದಾಗ ಗುರ್ತು ಹಿಡಿದು ಸತ್ಯಭಾವಾಗಿ ಯಾಕಾಗಲಿ?
ಯಾಕಾಗ್ಲಿಲ್ಲ? ನಮ್ಮನೆ ದಶಮಸ್ಕಂದದ ಮಾತಾಡ ಹೇಳ್ತೀರಿ.
ಸತ್ಯಭಾಮ
ಸತ್ಯಭಾಮ ಒಳಗೆ ಹೋಗುವತ್ನಲ್ಲಿ ಶ್ರೀಕೃಷ್ಣ ಪರಮಾತ್ಮ ಈ ಹಾರ ವೈದ್ಯ ತೀರ್ಥನಂತ ಹೇಳಿದ್.
ಹೇಳಿದ್ದ.
ಇವನ ನಾಮ ಬಹಳ ದೊಡ್ಡದದ.
ಕೃಷ್ಣ ಪರಮಾತ್ಮನ 10 ಅವತಾರ.
ಅಲ್ಲಿ ನೇಮ ಏನಿತ್ತು ಆ ನೇಮನೇ ಬ್ಯಾರೆ ಅದ.
ಏನಂದ್ರಿ?
ಅಲ್ಲಿ ಯಾರೂ ಹೆಣ್ಮಕ್ಕಳು ಒಳಗ ಗಂಡಸರು ಒಳಗ ಹೋಗಬಾರ್ದಂತ ನೇಮಿತ್ತು.
ಪ್ರವೇಶಿತ್ತು, ಅದು ನೇಮಿತ್ತು.
ಅದು ನೇಮಿತ್ತು.
ಅವಾಗ ಕೃಷ್ಣ ಏನ್ ಮಾಡಿದ?
ಕೃಷ್ಣ ಪರಮಾತ್ಮ ಸೀರೆಯನ್ನು ಉಟ್ಟುಕೊಂಡ, ಕಳೆದ ಸೀರೆಯನ್ನು ಕೊರವಂಜಿ ವೇಷವನ್ನು ತೆಗೆದುಕೊಂಡು ಒಳಗೆ ಹೋದ.
ದೋತ್ರ ಗಳದ ಮತ್ತೆ ಹೆಂಗ ನೇಮ ತಪ್ಪಿಸ್ತದ್ರಿ?
ಹೆಂಗ ನೇಮ ಇಲ್ಲ.
ಜೋರ ದೋತ್ರ ಉಂಡುಕೊಂಡು ಒಳಗ್ ಹೋಗಿದ್ರೆ ನಾಮ ಶ್ರೇಷ್ಠ ಆಗ್ತಿತ್ತು.
ಅವನು ಸ್ವತಃ ನೀ ಗಂಡಸಾಗಿದ್ರೆ ಹಿಂಗ ಬರ್ಬೇಕಾಗಿತ್ತಂದ್ರೆ ಹಂಗ ಬರ್ಲಿಲ್ಲ. ನೇಮವನ್ನ ಪಾಲಿಸೇ ಹೋಗ್ಯಾನ ಒಳಗ.
ಆದ್ರೆ ನಾಮದಿಂದ ಇಲ್ಲ.
ಆ ನಾಮದಿಂದಿಲ್ಲಲ್ಲಿ ನೇಮವನ್ನ ಪಾಲಿಸ್ಯಾನ ಭಗವಂತ ಕೃಷ್ಣ ಪರಮಾತ್ಮ.
ಹೌದಿಲ್ರಿ?
ಏನಿತ್ತು ಸತ್ವವೆಂದು ಸ್ತ್ರೀಯರಿಗೆ ಪ್ರವೇಶದ, ಪುರುಷರಿಗೆ ಪ್ರವೇಶ ಇಲ್ಲ.
ಪುರುಷರಿಗೆ
ಈ ಸತ್ಯಭಾವ ಭಕ್ತಿ ಮಾಡುವ ಮಂದಿರದಲ್ಲಿ ಅಂತ ನೇಮಿತ್ತು.
ಅಂತ ನೇಮಿತ್ತು.
ಆ ನೇಮವನ್ನ ಹಾಕೊಂಡೇ ಕೃಷ್ಣ ಪರಮಾತ್ಮ ಸೀರೆ ಉಟ್ಟುಕೊಂಡ.
ನೇಮ ಫೇಲ್ ಆಗಿದ್ರೆ ಶ್ರೀಕೃಷ್ಣ ಯಾಕೆ ಮುರಿಲಿಲ್ಲ?
ಅಲ್ಲಿ ಬಿಡುತ್ತಿದ್ದಿಲ್ಲ ಒಳಗ.
ನೇಮದಲ್ಲಿ ಅಂತ ತಾಕತ್.
ನೇಮದಲ್ಲಿ ಅಂತ ತಾಕತ್ತಿದ್ದಲ್ಲೇ ಜಗತ್ತಿನೊಳಗ ನಾಮ ಬೆಳೆದದ.
ಹಾ
ಅದಕ್ಕೆ ಹೇಳಿವು ನಾವು ಇವೆಲ್ಲ ಮಾತುಗಳನ್ನು, ಪವಾಡ ಮಾತುಗಳನ್ನು.
ಹಾ
ಯಾರೇ ಹುಣ್ಣಿಮೆ ದಿನ ಅಮಾಸೆ ಮಾಡಿ ತೋರಿಸಿದ್ರೆ ಹೇಳ್ರಿ, ಇದು ನೇಮದಿಂದದ ಜಗತ್ತಿನೊಳಗ
ಇಲ್ಲ. ಹಾ, ಮಂತ್ರಾಲಯದೊಳಗ ಅದು ನೇಮ ಅದ,
ಎಲ್ಲಾನು ನೇಮೇವ. ಸತ್ಯಬೋಧ ತೀರ್ಥರ ಅಮಾಸೆ ದಿನ ಸೂರ್ಯನ್ ತೋರ್ಸ್ಯಾರ ರಾತ್ರಿ.
ಇದು ನೇಮ ಅದ.
ಇದು ಸತ್ಯಬೋಧರ ಮಠದಾಗ ಆಗಿದ್ದದ. ಅದಕ್ಕೆ ಇಸ್ವಿ ಸಣ್ಣದ ಬರೇ ಕತಿ ಹೇಳುವುದಿಲ್ಲ.
ಬಹಳ ದೂರ ಹೋಗುದಿಲ್ಲ. ಮುಂದಿನ ಅರಕೇರಿ ಜಾತ್ರೆ ಚಟ್ಟಿ ಅಮಾವಾಸ್ಯೆ ಬಿಟ್ಟು ಮುಂದಿನ ಅಮಾವಾಸ್ಯೆಗೆ ಮಾಡಿ
ಎಲ್ಲ ಮಾಸಿಗೆ ಮಾಡಿಬಿಡ್ರಿ, ನಿಮ್ಮ ನಾಮನೇ ಖರೆ ಅಂತ ಒಪ್ಕೊಂಡ್ಬಿಡ್ರಿ.
ನಾಮನೆ ಕರೆ ಅಂತ ಒಪ್ಕೊಂಡು ಹೋಗುದದ.
ನಾವು ಒಪ್ಕೊಂಡಿಲ್ಲ, ಮಂಗಳಾರತಿ ಮಾಡೇ ಹೋಗ್ತೀವಿ, ನಿಮ್ಮದೇ ಖರೆ, ನಿಮ್ಮದೇ ಖರೆ, ನಿಮ್ಮದೇ ಖರೆ ಅಂತೀವಿ ನಾವು.
ಹಾ, ಹೌದಿಲ್ರಿ?
ಇದು ನೇಮದ ಚಟ್ಟಿ ಜಾತ್ರೆಗೆ ಆಗುದ,
ಬಹಳ ದೂರ ಹೋಗುದಿಲ್ಲ, ಹೊಳ್ಳಿಲ್ಲೇ ಬರುದು.
ಇಲ್ಲಿಗೆ ಬರುದದ ಒಳ್ಳೆ.
ಹೇಳ್ತಾರೆ ಸರ್ವಜ್ಞ ಕವಿ, ಖಂಡಿಸದೆ ಕರ್ಣವಂ.
ಹಂಗಂತನವ ಮಾಂಸ ಪಿಂಡ ಹೋಗಿ ಮಂತ್ರ ಪಿಂಡ ಆದಾಗದ ಮಹಾತ್ಮ ಆಗುದಿಲ್ಲ ಅಂತನವ.
ಹಾ,
ಖಂಡಿಸದೆ ಕರ್ಣವಂ ದಂಡಿಸದೆ ದೇಹವಂ ಉಂಡುಂಡು ಪೋಗಲಿಕ್ಕೆ ಕೈಲಾಸ ರಂಡಿ ಮನೆಯೇನು ಸರ್ವಜ್ಞ ಅಂದವ.
ದೇಹವ ನಾವು ಅಂದಿಲ್ಲ, ಸರ್ವಜ್ಞ ಅಂದಿದ್ದು ಹೇಳುದದ.
ಅದೇ ಅದನ್ನ ಹೇಳುದದ ಜಾನಪದದೊಳಗೆ ತಗೊಂಬಂದನವ.
ಕಿವಿಗೆ ಖಂಡನ ಹಾಕ್ಬೇಕಾಗ್ತದ,
ಕಿರಣಿಗೆ ಖಂಡನ ಹಾಕಬೇಕಾಗ್ಯದ, ದೇಹಕ್ಕೆ ದಂಡನ ಮಾಡಬೇಕಾಗ್ಯದ.
ಹಾಕ್ಬೇಕಾಗ್ಯದ.
ಇವೊಂದು ನಿಯಮವ.
ಹಾ,
ಕೃಷ್ಣ ಪರಮಾತ್ಮ ಅದನ್ನೇ ಹೇಳ್ಯಾನ, ಎಂತ ಆಹಾರ ಉಣತಿ ಅರ್ಜುನ ಅಂತ ಗುಣ ಬರ್ತದ ನನ್ನಲ್ಲಿ ಅಂತ ಹೇಳ್ಯಾನ.
ಅಂದ್ರೆ ಏನು? ಉಳ್ಳಾಗಡ್ಡಿ.
ಸತ್ವಗುಣದ ಆಹಾರ ಬೇರೆ, ತಮೋ ಗುಣದ ಆಹಾರ ಬೇರೆ, ರಜೋಗುಣದ ಆಹಾರ ಬೇರೆ.
ಹಾ, ಬ್ಯಾರೆ.
ಮತ್ತು ಉಳ್ಳಾಗಡ್ಡಿ ಬದನಿಕಾಯಿ
ಏ ಹುಚ್ಚರಿಗತೆ ಮಾತಾಡ್ಬೇಡ. ಸತ್ವಗುಣದ ಆಹಾರ ಬೇರೆ ಅವ, ಅದ್ರಾಗ ಸತ್ವಗುಣ ಅದ.
ಅಲ್ಲ
ರಜೋಗುಣದ ಆಹಾರ ಅದ, ರಜೋಗುಣನೇ ಬರ್ತದ.
ಬರ್ತಾರ.
ಎಂತ ಆಹಾರ ಉಣತಿ ಅರ್ಜುನ ಅಂತ ಗುಣ ಬರ್ತದ ನೋಡು ಅಂತಾನ ಭಗವದ್ಗೀತಾದೊಳಗೆ ಕೃಷ್ಣ ಪರಮಾತ್ಮ ಹೇಳ್ಯಾನ ಮಾತು.
ನಾವು ದಿನ ಮನಿ ಒಳಗೆ ಉಳ್ಳಾಗಡ್ಡಿ ಹೆಚ್ಚು ರುಚಿ ಆಗ್ತದ
ಏನ್ ಬೇಕಾ ತಿನ್ನಿ, ನಿನ್ನ ಮನಸ್ಸಿಗೆ ಬಂದಿತ್ತೇನು ಮನಸ್ಸಿಗೆ ಬಂದಂಗಿರು, ಮನಸ್ಸಿಗೆ ಬಂದಾಗ ಸಾಯಿ.
ಖರೆ. ಅದ್ರ ಗುಣ ಅದಕ್ಕೆ ಬರುವುದಿಲ್ಲ.
ಆ ಹಂಗ ನಿಯಮದ ಸತ್ವಗುಣದ ಆಹಾರ ಊಟ ಮಾಡಿದ್ರೆ ಸತ್ವಗುಣನೇ ಬರ್ತದ.
ಹಾ,
ಅದಕ್ಕಾಗಿ ಜಗತ್ತಿನೊಳಗ ನಿಯಮವನ್ನ ಪಾಲಿಸಿದಾಗೆ ನಾಮ ಬೆಳೀತದ.
ನಾಮ್ ಬೆಳಿತಾರ.
ನಿಯಮವನ್ನು ಪಾಲಿಸಿದ ಜಗತ್ತಿನೊಳಗ ನಾಮ ಯಾವೊಂದು ಬೆಳೆದಿಲ್ಲ, ಬೆಳೆಯಂಗೂ ಇಲ್ಲ.
ಆಗಲೇ ಹೇಳಿದ್ರು, ಹೆಣ್ಣು ಮಗಳು ನಾಮದಿಂದ ಬೆಳೆದಳು ಅಮೋಘಸಿದ್ದನ ಪವಾಡವನ್ನು ಹೇಳಿದ್ರು. ನೀವೆಲ್ಲ ಕೇಳಿದ್ರಿ.
ಹೌದು.
ಶಿರಿಯಾಳ ರಾಜ ಚಾಂಗುಣದೇವಿ ಮನೆಯಲ್ಲಿ ಪರಮಾತ್ಮ ಒಂದು ಬಂದ ನೇಮ ಹಾಕಿದ. ಏನ್ ಹಾಕಿದ? ಸ್ವತಃ ಹೊಟ್ಟಿಲೆ ಹುಟ್ಟಿದ ಮಗನ ತಲೆಯನ್ನ ಕುಟ್ಟಿ ಚಟ್ನಿ ಮಾಡಬೇಕು ಅಂದ್ರೆ ನನಗೆ ಊಟ, ನನಗೆ ಪ್ರಸಾದ ಆನಂದ ಆಗ್ತದ, ಹೊಟ್ಟೆ ತುಂಬುದಂತ ನೇಮ ಹಾಕಿದ.
ಸಿರಿಯಾಳ ರಾಜ ಚಾಂಗುಣದೇವಿ ಏನ್ ನಿಯಮ ಬರೆದಿದ್ರು ವಾಡಿದ ಮ್ಯಾಲ ಅಂದ್ರೆ, ಅನ್ನ ಹೊನ್ನ ಎರಡು ದಾನ ಬೇಡಿದವರಿಗೆ ಬೇಕಾದ ದಾನ
ಹಾ, ಬೇಕಾದ ದಾನ
ಅಂಥೇಳಿ ಬೋರ್ಡ್ ಬರೆದಿದ್ರು. ಭಗವಂತ ಬಂದು ಹೇಳಿದವ, ನಿಮ್ಮ ಹೊಟ್ಟಿಲೆ ಹುಟ್ಟಿದ ಮಗನನ್ನ ಕೊಯ್ದ ಅಡಿಗೆ ಮಾಡಬೇಕು, ತಲಿ ಕುಟ್ಟಿ ಚಟ್ನಿ ಮಾಡಿ ನೀಡಿದ್ರೆ ನಾ ಊಟ ಮಾಡ್ತಾನಂತ ನೇಮ ಹಾಕಿದ ಭಗವಂತ.
ಹಾ ಮಾಡಬೇಕು ನೋಡ್ರಿ. ಆಗ್ತದನ್ರಿ ಯಾರಿಗಾರೆ? ನೇಮ ಪರಮಾತ್ಮ ಹಾಕಿದ.
ನೇಮ ಹಾಕಿ ನಾ ಊಟ ಮಾಡಿ ಹೋಗ್ತೇನಂದ.
ಅವಾಗ
ಆವಾಗ ಸಿರಿಯಾಳ ರಾಜ ಚಾಂಗುಣದೇವಿ ಒಬ್ಬ ಕೊಟ್ಟ ಮಗನನ್ನ ಶಿವ ಕೊಲ್ಲಿಕ್ ಹಚ್ಚಿದ ಅಂತ ದುಃಖ ಮಾಡ್ತಿದ್ರು.
ದುಃಖ ಮಾಡ್ತಿದ್ರು,
ಶರೀರವನ್ನು ಕೊಯ್ದು ಅಡಿಗೆ ಮಾಡಿದ್ರು, ತಲಿ ಕುಟ್ಟಿ ಚಟ್ನಿ ಮಾಡಾಗ ಚಾಂಗುಣದೇವಿ ಸಿರಿಯಾಳ ರಾಜ ಅಳುತ್ತಿದ್ರು, ದುಃಖ ಮಾಡ್ತಿದ್ರು.
ಮಾಡಿದ್ರು, ಅಳ್ತಿದ್ರು, ದುಃಖ ಮಾಡ್ತಿದ್ರು.
ಇದು ಗೊತ್ತಾತು ಭಗವಂತ ಗೊತ್ತಾತು.
ಹಾ, ಯಾರಿಗೆ? ಪರಮಾತ್ಮ ಗೊತ್ತಾಯ್ತು. ಆದ್ರೂ ನೇಮ ತಪ್ಪಿಲ್ಲ.
ಅಲ್ಲಿ ನೇಮ ತಪ್ಪಿಲ್ಲ.
ಅವಾಗ ಏನ್ ಮಾಡಿದ?
ಆವಾಗ ಶರೀರ ಕೊಯ್ದು ಅಡಿಗೆ ಮಾಡಿದ್ರು, ತಲೆ ಕುಟ್ಟಿ ಚಟ್ನಿ ಮಾಡಿದ್ರು.
ಮಾಡಿದ.
ಭಗವಂತ ಊಟಕ್ಕೆ ಹೇಳಂದ್ರು,
ಏಳು ಪರಮಾತ್ಮ ಅಂದ್ರು.
ನಾವು ಮಕ್ಕಳಿಲ್ಲದ ಮನ್ಯಾಗ ಊಟ ಮಾಡುವುದಿಲ್ಲಂದ.
ನೋಡ್ರಿ ಹೆಂಗದ ಪರೀಕ್ಷೆ.
ಆವಾಗ ಭಗವಂತ ಮತ್ತ ಮಗನನ್ನ ಕರೆದ ಊಟ ಮಾಡಿದ ಅಂತ ಜಗತ್ತಿನೊಳಗೆ ಬರ್ತದ ಹೆಸರ.
ಅವಾಗ ಇಬ್ಬರು ಹೆಂಡ ಗಂಡರನ್ನ
ಸ್ವತಃ ಕೈಲಾಸಕ್ಕೆ ತಗೊಂಡು ಹೋದ.
ಹೋದ.
ಇದೆಲ್ಲರಿಗೆ ಗೊತ್ತಿದ್ದ ಮಾತದ.
ಅವಾಗ ಭೂಲೋಕದಲ್ಲಿ
ಆವಾಗ ಭೂಲೋಕದಲ್ಲಿ ಅದೇ ಟೈಮ್ದಲ್ಲಿ ನಿಲ್ಲೂರಂತ ಅಫಜಲ್ಪುರ ತಾಲೂಕದಾಗ ಒಂದು ಊರದ, ಅದು ನೆಲ್ಲೂರಲ್ಲ, ಅದು ನೀಲೂರದ.
ತಾಲೂಕದಾಗದ ಹಾವ್ ನೀಲೂರು ಗ್ರಾಮ
ಅಲ್ಲಿ ಒಬ್ಬಕ್ಕಿ ಹೆಣ್ಮಗಳು, ಯಾಕೆ ಹೆಸರೇನು ನಿಲ್ಲೂರ ನೆಂಬೆಕ್ಕನಾಕಿ ಒಬ್ಬಕ್ಕೆ ಭಕ್ತಿ ಮಾಡ್ತಿದ್ಲು.
ನಿಂಬೆಕ್ಕ. ಹಾವ್
ಅಕ್ಕಿದ ಏನು ನೇಮಿತ್ತಂದ್ರ ಮನೆಗೆ ಬಂದ ಅತಿಥಿಗಳನ್ನ ಸತ್ಕಾರ ಮಾಡುವ ನೇಮಿತ್ತು.
ಪ್ರಸಾದ ಮಾಡಿ ಕಳಿಸುದು.
ಸಿರಿಯಾಡ ರಾಜ ಚಾಂಗುಣ ದೇವಿಗೆ ಏನು ಗರ್ವ ಬಂದಿತ್ತಂದ್ರ ಮಗನ ಕೊಯ್ದು ಅಡಿಗೆ ಮಾಡಿವು, ತಲಿ ಕುಟ್ಟಿ ಚಟ್ನಿ ಮಾಡಿವು, ನಮ್ಮಂತ ಶ್ರೇಷ್ಠ ಭಕ್ತರೇ ಯಾರಿಲ್ಲ ಅಂತ ಹೇಳಿ ಸೂಕ್ಷ್ಮ ಅಹಂಕಾರ ಬಂದಿತ್ತು.
ಏನ್ರಿ? ಮಾಡಿ ನಾನು ಅಹಂಕಾರ ಮನುಷ್ಯರೊಳಗೆ ಬಂತು,
ಇದು ಪರಮಾತ್ಮ ಗೊತ್ತಾತು.
ಆಂತರಿಕವಾಗಿ ಗೊತ್ತಾಯ್ತು.
ಸ್ವತಃ ಸಿರಿಯಾಳ ದೇವ ಚಾಂಗುಣ ದೇವಿನ ಸಿರಿಯಾಳ ಜನ ಕರ್ಕೊಂಡೆ ನೆಲ್ಲೂರು ನಿಂಬೆಕ್ಕನ ಮನೆಗೆ ಭಗವಂತ ಇಳದ.
ಪರಮಾತ್ಮ ಇಳದ
ನೆಲ್ಲೂರು ನಿಂಬಕ್ಕ ಅತಿಥಿ ಸತ್ಕಾರ ಮಾಡಿದ್ಲು.
ಮಾಡಿದ್ರು.
ಅತಿಥಿ ಸತ್ಕಾರ ಮಾಡಿ ಅವ್ರನ್ನ ಮಣಿ ಮೇಲೆ ಹಾಸಿ ಕೂಡ್ಸಿದ್ಲು.
ಪರಮಾತ್ಮನ ಸಿರಿಯಾಳ ರಾಜ್ಯನ ಚಾಂಗುಣ ದೇವಿನ ಕೂಡಿಸಿದ್ರು.
ನಿಮಗೆ ಏನು ಬೇಕು ಸ್ವಾಮಿ ಅಂತ ಕೇಳಿದಿಲ್ಲ ಅವ್ರನ್ನ.
ಹಾ,
ಕೇಳಿದಾಗ ಸಿರಿಯಾಳ ರಾಜ ಚಾಂಗುಣ ದೇವಿ ಬೇರೆ ಬೇರೆ ವೇಷ ಹಾಕೊಂಡಿದ್ರು.
ರೂಪ ಬದಲು ಮಾಡಿದ್ರು.
ಭಗವಂತನು ಸ್ವತಃ ಇದ್ದ.
ಇದ್ದ.
ನಮಗೆ ಕರಿಗಡಬು ಊಟ ಮಾಡಿ ಹಾಕಿದ್ರೆ ನಾವು ಉಣ್ತೀವಿ, ಮನ ಮೀಸಲು ಮಾಡಿ ಮನಿ ಸಾರುಣಿ ಮಾಡಬೇಕು.
ಪರಮಾತ್ಮ ನೇಮ್ ಹೇಳಿದ,
ಮನಿಯ ಸಾರುಣಿ ಮಾಡಿ ಮನ ಮೀಸಲು ಮಾಡಿ ಕರಿಗಡಿ ಮಾಡಿ ಊಟಕ್ಕೆ ಹಾಕಿದ್ರೆ ನಾವು ಊಟ.
ಊಟ ಮಾಡ್ತೀವಿ.
ಅದರ ಪ್ರಕಾರ ಮನ ಮೀಸಲು ಮಾಡಿ ಮನ ಮೀಸಲು ಮಾಡಿ ಮನಿ ಸಾರುಣಿ ಮಾಡಿ ಕರಿಗಡೆ ಮಾಡಿದ್ಲು ನಿಲ್ಲೂರು ನಿಂಬೆಕ್ಕ.
ಮನಿ ಸಾರೋಣಿಗೆ ಮಾಡಿ ಯಾರೋ ನಿಂಬೆಕ್ಕನವರು ಮಾಡಿದ್ರು.
ಮಾಡಿದಾಗ ಕರಿಗಡಬ ಮಾಡಿ ನೆಲುವಿನ ಮೇಲೆ ಇಟ್ಲು. ಮನಿಯೊಳಗೆ ನೀರಾಗಿದ್ದು.
ಆಗಿದ್ದು.
ನೀರು ತರ್ಲಿಕ್ಕೆ ಹೋದ್ಲಿ ಹೆಣ್ಮಗಳು, ಬಾವಿಗೆ ನೀರು ತರ್ಲಿಕ್ಕೆ ಹೋದ್ಲು.
ಬಾವಿಗೆ ಹೋದಳು,
ನೀರು ತುಂಬಿಕೊಂಡು ಬರ್ಲಿಕ್ಕೆ ಹೋದ್ಲು. ಅವನ ಅಕ್ಕಿ ಮಗ ಶಿವಾನಂದನು ಹುಡುಗ ಸಾಲಿಗೆ ಹೋಗಿದ್ದ, ಸಾಲಿ ಬಿಟ್ಟು ಬಂದ.
ಸಾಲಿಗೆ ಹೋಗಿ ಬಂದ.
ಬಂದ ಚೆಂದ ಕೇಳಿದ, ಇವರು ಯಾರೂ ಗುರ್ತಿಲ್ದವ್ರು ನೋಡಿ ಮುಖ ನೋಡ್ಲಿಕ್ಕೆ ಹತ್ತಿದ.
ಹೌದು, ಹೊಳ್ಳಿ ನೋಡಿದ.
ತಮ್ಮ, ನೀ ಬಹಳ ಸಣ್ಣವಿದ್ಯೋ, ಮತ್ತ ನಿಮ್ಮವ್ವ ನೆಲುವಿನ ಮ್ಯಾಲ ಕರಿಗಡ ಮಾಡಿಟ್ಟು ಹೋಗ್ಯಾಳ, ಹಸದಿರ್ಬೇಕು, ಸಾಲಿಗೆ ಹೋಗಿ ತಗೊಂಡು ತಿನ್ನಂದ್ರು.
ಹೌದು, ಮಾಡಿಟ್ಟಾಳ. ತಿನ್ನುವಂತ ಪರಮಾತ್ಮ
ಆವಾಗ ಏನೂ ತಿಳಿಲಾರ್ದ ಬಾಲಭಾವದ ಹುಡುಗ ಎರಡು ಕಡವನ್ನ ಹಿಡ್ಕೊಂಡು ತಿನ್ಕೋತ ಮನಿ ಮುಂದೆ ನಿಂತಿದ್ದ.
ಹುಡುಗ ನಿಂತಿದ್ದ.
ನಿಲ್ಲೂರು ನಿಂಬೆ ಕೊಡ ತುಂಬಿಕೊಂಡು ಬಂದ್ಲು.
ತಾಯಿ ಕೊಡವನ್ನ ತುಂಬಿಕೊಂಡು ಬಂದಳು.
ಆವಾಗ ಬಂದು ನೋಡಿದ್ಲು, ಅಲ್ಲ ನೇಮವನ್ನ ಮುರಿದಿ ಅಂತ ಹೇಳ್ತಿದ್ದ.
ಮುರುದಿ ಅಂತ ಹೇಳಿ
ಕೊಡ ಇಳಿಸಿಟ್ಲು ಮೂಲಿ ಒಳಗ.
ಹಾ,
ಇಟ್ಟು ಏನು ಮಾಡಿದ್ಲು ಅಂದ್ರ ನಮ್ಮ ನೇಮವನ್ನ ಮುರಿದಿಲ್ಲ ಅಂತ ಹೇಳಿ ಒನಕಿ ಮೂಲ್ಯಾಗೆ ತಗೊಂಡ್ಲು.
ವನಿಕಿಯ ಕೈಯಾಗ ಹಿಡಿದಳು,
ತನ್ನ ಮಗನನ್ನೇ ಹೊಡೆದು ಕೊಂದ್ಲು.
ಹೊಡೆದುಕೊಂಡು ಹೋಗುದು. ಏನು ನೇಮ್ ಮುರಿದದ್ದಕ್ಕಾಗಿ
ಚಾಪಿಯಲ್ಲಿ ಸುತ್ತಿ ಮೂಲೆಯಾಗಿಟ್ಲು.
ಮಗನನ್ನ ಮೂಲೆಯಾಗಿಟ್ಟಳು.
ಇತ್ತ ಮತ್ತ ಮನಿ ಸಾರುಣಿ ಮಾಡಿ ಮನ ಮೀಸಲು ಮಾಡಿ ಕರಿಗಡಿ ಮಾಡಿದ್ಲು.
ಮತ್ತ ನೇಮದಿಂದ ತಯಾರು ಮಾಡಿದ್ರು.
ಮಾಡಿ ಅವರಿಗೆ ಅತಿಥಿಗಳಿಗೆ ಊಟಕ್ಕೆ ಕೇಳಂದ್ರು.
ಪರಮಾತ್ಮ ಏಳು ಅಂದ್ರು,
ನಾವು ಮಕ್ಕಳಿಲ್ಲದವ್ರ ಮನ್ಯಾಗ ಊಟ ಮಾಡುವುದಿಲ್ಲ
ಮಾಡುವುದಿಲ್ಲ ಅಂದ ಶಿವ.
ಅಷ್ಟೂರು ಅಂದ್ರು.
ಮೂರು ಮಂದಿ
ಅಂದಾಗ ಏನ ಈಗ ಮಗನ ಕೊಂದು ಒನಿಕೆದಲ್ಲ,
ಸಾರ ಊಟ ಮಾಡದಿದ್ರ
ಊಟವನ್ನ ಮಾಡದಿದ್ರ ಆ ಒನಕಿ ನಿಮಗ ಹೇಳಲಾರ್ದೆ ಊಟ ಮಾಡಿ ಹೋಗ್ಯಾರ ಸಿರಿಯಾಡ ರಾಜ ಚಾಂಗುಣ ದೇವಿ ಶಿವ.
ನಿಮಗ ಅಂದ್ರೆ ಹೆಣ್ಮಗಳು ನಿಮ್ಮ ಶಿವ. ಇದು ನೇಮ ನಾಮ
ಅಥವಾ ಏನ
ಹೇಳ್ತಾರೆ ಸರ್ವಜ್ಞ ಕವಿ, ಅಕ್ಷರವು ಲೆಕ್ಕಕ್ಕೆ ತರ್ಕ,
ವಾದಕ್ಕೆ ಮಿಕ್ಕು ಓದುಗಳು, ಮೋಕ್ಷಕ್ಕೆ ಒಂದಕ್ಷರವೇ ಸಾಕು ಸರ್ವಜ್ಞ.
ಸಾಕು ಸರ್ವಜ್ಞ.
ಅದರ ಜಗತ್ತಿನೊಳಗ ನೇಮ ಮುರಿದದ್ದಕ್ಕಾಗಿ ಇದೆಲ್ಲ ಆಗಿ ಹೋಗ್ಯದ ಕಥೆ. ನೇಮ ಬಹಳ ದೊಡ್ಡದದ.
ಹಾ, ನಾಮದಿಂದ
ಮುಂದಿನ ಸಂದಿನ್ಯಾಗ ನಾಮದಿಂದ ಈ ನೇಮವನ್ನು ಚಟ್ಟಿ ಜಾತ್ರೆ ಮುರಿದ ಮುಂದಿನ ಎಲ್ಲ ಮಾಸಿಗೆ ಮಾಡಿ ಬಿಡ್ಲಿ. ನಾವು ನೇಮನ ಖರೆ ಅಂತ ಒಪ್ಕೊಳ್ಳೋರು,
ನಾಮನ ಕರೆ ಅಂತ ಹೇಳಿ ಒಪ್ಪಗೊಂಡು ಮಂಗಳಾರತಿ ಮಾಡುದು.
ನಾಮನೆ ನಿಮ್ದು ಖರೆ ಅಂತ ಒಪ್ಕೊಂಡು ಹೋಗೋರಿದ್ದೀವಿ.
ಹೋಗವರಿದ್ದೆವು.
ನಮಗ ಅವ್ರಿಗೆ ಜಗಳಿಲ್ಲ, ನೇಮಕ್ಕ ನಾಮಕ್ಕ ಜಗಳದ.
ಜಗಳ ಸಂವಾದ,
ನೇಮಕ್ಕ ನಾಮಕ್ಕ ಜಗಳದ, ನಮಗ ಅವ್ರಿಗೆ ಏನು ಜಗಳಿಲ್ಲ. ಅವ್ರ ಮಠಕ್ಕೆ ಹೋಗಿ ನಾವೇನು ಅವ್ರ ಮಠ ಒತ್ತಿಲ್ಲ, ನಮ್ಮ ಹೊಲಕ್ಕೆ ಬಂದೆ ಅವ್ರು ಒತ್ತಿಲ್ಲ.
ನಮ್ಮ ಹೊಲ ಅವರು ಒತ್ತಿಲ್ಲ, ಇಷ್ಟೇ ತಿಳ್ಕೊಳ್ಳೋದ.
ಎಷ್ಟು ತಿಳ್ಕೊಳ್ಳೋದದ ಜಗತ್ನ್ಯಾಗ.
ಹಾ,
ಅದಕ್ಕೆ ನೇಮ ಬಹಳ ದೊಡ್ಡದದ.
ಮೊದಲ ನೇಮ
ನೇಮದಿಂದ ನಾಮ ಬೆಳೀತದ. ಒಂದು ಖ್ಯಾಲಿಯನ್ನ ಹಾಡಿ ಮತ್ತ ಮಹಾರಾಜರಿಗೆ ಪಾಳೆ ಹೋಗುದು.
ಹಾಡಿ ಪಾಳೆ ಹೋಗುದದ.
ನೀವೆಷ್ಟು ಶಾಂತತೆಯನ್ನ ಕಾಪಾಡಿ ಕೂತಿದ್ರಿಲ್ಲ, ಎಷ್ಟು ಇನ್ನೊಂದು ತಾಸು ಕೂಡ್ರಿ, ಆಮ್ಯಾಲೆ ನಿಮ್ಮ ಕೆಲಸಕ್ಕೆ ನೀವು ಹೋಗೋರು, ನಮ್ಮ ಕೆಲಸಕ್ಕೆ ನಾವು ಹೋಗೋರು.
ಹಾ, ಯಾವ್ದು ನೇಮ ಅದ ಅದನ್ನ ಸರಿಯಾಗಿ ಹೋಗಿ ಮಾಡ್ರಿ.
ಮಾಡ್ತಾರ ಮಾಡಂಗಿಲ್ಲ. ಅವ್ರು ಅವ್ರವ್ರ ಮನ್ಸಿಗೆ ಬಂದಂಗ ಮಾಡ್ತಾರ. ನೀ ಯಾಕೆ ಕೇಳ್ತಿ ಅದನ್ನ?